ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇದು ಮತ್ತೆ ನೆಕ್ಸ್ಟ್ ಡೇ ಹಾಲು ಉಗ್ಸಿದ್ವಿ ಅಲ್ವಾ, ಆದರೆ ನೆಕ್ಸ್ಟ್ ಡೇ ಈ ವ್ಲಾಗ್ನ ಮಾಡ್ತಾ ಇರೋವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೆಳಿಗ್ಗೆನೇ ಟಿಫನಿಗೆ ಬಂದಿದ್ದೀವಿ. ಏನಂದರೆ ರೇಷನ್ ಎಲ್ಲ ಹಳೆ ಮನೇಲಿ ಇತ್ತಲ್ವ, ಸೊ ಹಾಗಾಗಿ ಅದಕ್ಕೆ ಇಲ್ಲಿ ಏನು ಮಾಡಿದೆ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಈಗ ಫಸ್ಟಿಗೆ ಹೆಂಗೂ ಅಲ್ಲಿ ನೀರಿಲ್ಲ ಅಲ್ವಾ, ಮೋಟ್ರನ್ನ ಓನರು ರೆಡಿ ಮಾಡಿಸ್ಕೊಂಬಂದು ಇಟ್ಟಿದ್ರು. ಸೊ ಸಂಜೆ ಬಂದು ಫಿಕ್ಸ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಬಟ್ ಸಂಜೆವರೆಗೂ ನಾವು ಸುಮ್ಮನೆ ವೆಯ್ಟ್ ಮಾಡೋದು ಬೇಡ, ಒಂದು ಕೆಲಸ ಮಾಡೋಣ, ಎಲ್ಲನೂ ಇಲ್ಲಿಂದನೇ ತೊಳ್ಕೊಂಡು ತೊಗೊಂಡು ಹೋಗ್ಬಿಡೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಏನು ಮಾಡ್ತಾಯಿದ್ದೀನಿ, ಹಳೆ ಮನೆಗೆ ಬಂದು ಆ ಪಾತ್ರೆಗಳೆಲ್ಲ ಏನು ಆಲ್ಮೋಸ್ಟ್ ಎಲ್ಲನೂ ಹಾಗಾಗಿ ತೊಳ್ಕೊಂಡು, ಬಾಕ್ಸ್ಗಳನ್ನೂ ಅಷ್ಟೇ ಎಲ್ಲನೂ ಹಾಗೆ ತೊಳ್ಕೊಂಡು, ಇದು ನೋಡ್ತಾ ಇದ್ರಲ್ಲ, ಈ ಥರ ಒಂದು ದೊಡ್ಡ ಡಬ್ಗಳು ಒಂದು ಮೂರಿತ್ತು. ಆ ಡಬ್ಗಳಿಗೆ ಎಲ್ಲನೂ ತುಂಬ್ಕೊಂಡು ತುಂಬಿಕೊಂಡು ಹೋಗ್ತಾ ಇದ್ದೀನಿ. ಹಂಗೆ ಜೊತೆ ಜೊತೇಲಿ ಫುಲ್ಲು ಮೇಲ್ಗಡೆ ಏನೇನು ಸಾಮಾನುಗಳಿದೆ ಅದನ್ನೆಲ್ಲನೂ ಕೂಡ ಕೆಳಗಡೆ ಇಳಿಸಿ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನು ನೋಡಿಕೊಂಡು ಇಲ್ಲಿ ಪ್ರತಿ ಒಂದನ್ನು ಕೂಡ ಇಲ್ಲಿ ಸೆಗ್ರಿಗೇಟ್ ಇಲ್ಲೇ ಮಾಡ್ಕೊಂಬಿಡ್ತಾ ಇದ್ದೀನಿ. ಇದೆಲ್ಲ ಓಲ್ಡ್ ಬುಕ್ಸು ನೋಡ್ತಾ ಇದ್ದೀರಲ್ಲ, ಇಷ್ಟೊಂದೆಲ್ಲ ಹಂಗಂಗೆ ಇಟ್ಕೊಂಡಿದ್ವಿ. ಇವಾಗ ಅದನ್ನೆಲ್ಲ ನೀಟಾಗಿ ಯಾವ್ಯಾವ್ದು ಬೇಕು ಯಾವ್ಯಾವ್ದು ಬೇಡ ಅಂತ ಹೇಳಿ ಎಲ್ಲನೂ ಕೂಡ ನೀಟಾಗಿ ಸೆಗ್ರಿಗೇಟ್ ಮಾಡ್ಕೊತಾ ಇದ್ದೀವಿ. ಒಂದು ಕೂಡ ಏನಂದರೆ ಡ್ರಾಯರ್ ಒಳಗಡೆ ಒಂದು ಇಲ್ಲದೇ ಇರೋ ರೀತಿ ಎಲ್ಲನೂ ಕೂಡ ತೆಗ್ದು ಕೆಳಗಡೆ ಹರಡ್ಕೊಂಡಿದ್ದೀವಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಸಾಮಾನುಗಳು ಕೂಡ ಮಿಸ್ ಆಗಲ್ಲ. ನಾವು ಇದನ್ನು ಮೊದಲೇ ನಾವು ಪ್ಲ್ಯಾನ್ ಮಾಡಿರಲಿಲ್ಲ ಯಾವ ರೀತಿ ನಾವು ಮನೇನ ಶಿಫ್ಟ್ ಮಾಡಬೇಕು ಅಂತ. ಅಟ್ ಸಡನ್ನು ನಮ್ಮ ಅನುಕೂಲ ಹಿಂಗಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ನಾವು ಶಿಫ್ಟ್ ಮಾಡ್ಕೊತಾ ಇದ್ದೀವಿ. ಅಕಸ್ಮಾತ್ ಮನೆಯಿಂದ ಇವಾಗ ನಾವು ಇದ್ದಿದ್ದ ಮನೆಯಿಂದ ಮನೆ ಏನಾದರೂ ತುಂಬ ದೂರ ಇದ್ದಿದ್ದಿದ್ರೆ ಖಂಡಿತ ಈ ರೀತಿ ನಾವು ಶಿಫ್ಟ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಎಲ್ಲನೂ ಒಂದೇ ಸರಿ ಗಾಡೀಲಿ ತುಂಬ್ಕೊಂಡೋಗಿ ಎಲ್ಲನೂ ನೀಟಾಗಿ ತೊಳೆದು ಬೆಳಗ್ಗೆ ಒಂದು 15 ದಿನದವರೆಗೂ ಜೋಡಿಸ್ಕೊಬೇಕಾಗಿತ್ತು. ಬಟ್ ಇದು ಆ ರೀತಿ ಆಗಲಿಲ್ಲ.
ಒಂದು ವಾರದಲ್ಲಿ ನಾವು ಆಲ್ಮೋಸ್ಟ್ ಎಲ್ಲನೂ ಕೂಡ ನೀಟಾಗೆ ಜೋಡಿಸ್ಕೊಂಬಿಟ್ವಿ. ಒಂದು ವಾರನೂ ಆಗಲಿಲ್ಲ ಅಂತ ಅಂದ್ಕೊತೀನಿ. ಬಟ್ ಏನಂದರೆ ಎಲ್ಲ ಕೆಲಸ, ಅಡುಗೆ ಮನೆ ಕೆಲಸಗಳು ಎಲ್ಲ ಒಂದಷ್ಟು ಕಂಪ್ಲೀಟಾಗಿ ಮುಗಿಸ್ಕೊಂಬಿಟ್ವಿ ಅಂದರೆ ಬೇರೆ ಒಂದಷ್ಟು ಕೆಲಸಗಳನ್ನ ನಾವೇನು ಮಾಡ್ತೀವಿ, ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಸ್ವಲ್ಪ ನಾನು ಹಾಗೆ ಮಾಡಿದೆ. ಸ್ವಲ್ಪ ಟಯರ್ಡ್ ಅಂತೂ ಆಗೇ ಆಗಿರುತ್ತಲ್ಲ, ಅದಕ್ಕೆ ಏನು ಮಾಡಿಬಿಡ್ತೀವಿ, ಲಾಸ್ಟ್ ಮೂಮೆಂಟಲ್ಲಿ ಒಂದಷ್ಟು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಎಸ್ಪೆಷಲಿ ಬಟ್ಟೆ ವಿಷಯಗಳಲ್ಲಿ ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟೆ ಅಷ್ಟೇ. ಆಮೇಲೆ ಹಬ್ಬ ಬರುತ್ತಲ್ಲ, ಹಬ್ಬದ ಹತ್ತತ್ರ ಮಾಡ್ಕೊಂಡು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಹಬ್ಬದಷ್ಟರಲ್ಲಿ ಎಲ್ಲ ಬಟ್ಟೆಗಳು, ಬೆಡ್ಶೀಟ್ಗಳು ಎಲ್ಲನೂ ಕೂಡ ನೀಟಾಗಿ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡು ಎಲ್ಲನೂ ಕೂಡ ಒಣಗಿಸಿ ಎಲ್ಲನೂ ಎತ್ತಿಟ್ಕೊಂಡೆ.
ಶಟಲ್ ಬ್ಯಾಟ್ ಹಾಳಾಗ.
ಅಷ್ಟು ಬಿಟ್ಟರೆ ಬೇರೆ ಎಲ್ಲ ಕೆಲಸನೂ ಕೂಡ ನೀಟಾಗಿ ಅಚ್ಚುಕಟ್ಟಾಗಿ ಕಂಪ್ಲೀಟಾಗಿ ಆಗೋಯಿತು. ಮತ್ತು ಮನೆ ಶಿಫ್ಟ್ ಮಾಡಿದ್ದು ಕೂಡ ಗೊತ್ತಾಗಲಿಲ್ಲ. ನೀಟಾಗೆ ಗಾಡೀಲಿ ಟೂ ವೀಲರಲ್ಲೇ ಎಲ್ಲನೂ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ತೊಗೊಂಡು ಹೋಗ್ಬಿಟ್ವಿ. ಏನು ಬೇಕು, ಎಷ್ಟು ಬೇಕು, ಯಾವ್ಯಾವ್ದು ಬೇಕು, ಯಾವ್ಯಾವ್ದು ಬೇಡ ಎಲ್ಲನೂ ನೀಟಾಗಿ ಚೆಕ್ ಮಾಡಿಕೊಂಡು ಎಲ್ಲ ಪ್ಯಾಕ್ ಮಾಡಿರೋದ್ರ ಮೇಲೂ ನೀಟಾಗೆ ಲೇಬಲ್ ಹಾಕಿ, ಇದು ಕೆಳಗಡೆ ಇಟ್ಕೋಬೇಕಾ, ಇಲ್ಲ ಇದು ಡೈರೆಕ್ಟ್ ಮೇಲ್ಗಡೆ ಇಟ್ಕೊಬಿಡೋದಾ, ಯೂಸ್ ಇದೆಯಾ, ಈಗ ಸದ್ಯಕ್ಕೆ ಯೂಸ್ ಮಾಡ್ತೀವಾ, ಯೂಸ್ ಮಾಡಲ್ವಾ, ಎಲ್ಲದನ್ನು ಕೂಡ ನೋಡಿ ಚೆಕ್ ಮಾಡಿಕೊಂಡು ನೀಟಾಗಿ ಎಲ್ಲನೂ ಕೂಡ ಶಿಫ್ಟ್ ಮಾಡಿಬಿಟ್ವಿ. ಹಾಗೇ ನೋಡ್ತಾ ಇದ್ರಲ್ಲ, ಟಿವಿನೂ ಕೂಡ ಆಲ್ಮೋಸ್ಟ್ ತೊಗೊಂಡೋಗಿ ಟಿವಿನೂ ಕೂಡ ಫಿಕ್ಸ್ ಮಾಡಿಸ್ಬಿಟ್ವಿ. ಮನೇಲಿ ಹಾಲು ಉಕ್ಸದಂಗೆ ನೀಟಾಗೆ ಟಿವಿನೂ ಕೂಡ ಫಿಕ್ಸ್ ಮಾಡಿಸಿದ್ವಿ. ಯಾಕೆ ಅಂದರೆ ನನ್ನ ಮಗಳಿಗೂ ಕೂಡ ಇನ್ನು ರಜಾ ಶುರು ಆಗುತ್ತೆ, 1 ಮಂತ್ ರಜಾ ಇರುತ್ತೆ. ಅವ್ರಿಗೂ ಟೆಸ್ಟ್ ನಡೀತಾ ಇತ್ತು ಅಂತ ಹೇಳಿದ್ನಲ್ಲ, ಅವಳಿಗೆ ಒಂದು ಟೆಸ್ಟ್, ಫಸ್ಟ್ ಟೆಸ್ಟ್ ಮುಗಿದ ತಕ್ಷಣವೇ ಅವರಿಗೂ ಕೂಡ ರಜಾ ಕೊಡ್ತಾರೆ. ಸೊ ಹಾಗೇ RCB match ಬೇರೆ ಇದೆ, IPL match ಬೇರೆ ನಡೀತಾ ಇದೆಯಲ್ಲ, ಸೊ ಹಾಗಾಗಿ ನೋಡಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡಿದ್ವಿ, ನೀಟಾಗೆ ಫಸ್ಟೇ ಟಿವಿನೂ ಎಲ್ಲನೂ ಕೂಡ ಶಿಫ್ಟ್ ಮಾಡಿ ಟಿವಿ ಎಲ್ಲ ರೀಚಾರ್ಜ್ ಮಾಡಿಸ್ಕೊಂಡು ಕೆಲಸ ಎಷ್ಟೇ ಇದ್ರೂ ಆರಾಮಾಗಿ ಟಿವಿ ನೋಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಅದು ಕೂಡ ಕ್ಲಿಪ್ಪಿಂಗ್ಸ್ನ ಲಾಸ್ಟಲ್ಲಿ ನಿಮಗೆ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಹಾಗೆ ಹುಚ್ಚುಚ್ಚಿ ಥರನೇ ಓಡಾಡ್ತಾ ಇದ್ದೀನಿ, ಏನು ಮಾಡೋದಕ್ಕಾಗಲ್ಲ. ಬಟ್ಟೆಗಳು ಎಲ್ಲನೂ ಕೂಡ ಜೋಡಿಸ್ಕೊಂಡಿದ್ದೆ, ಎಲ್ಲ ಕೈಗೆ ಸಿಗೋ ರೀತಿಯೇ ಇತ್ತು.
ಇಲ್ಲ, ನನ್ನ ಬೂಟ್ಸ್ ತಿಂತಾರೆ.
ಬಟ್ ಏನಂದರೆ ಸ್ನಾನ ಮಾಡೋದಕ್ಕೆ ಆ ಮನೆಯಿಂದ ಈ ಮನೆಗೆ ಓಡಾಡಬೇಕಿತ್ತು, ಅಲ್ಲಿಂದ ಈ ಮನೆಗೆ ಎತ್ಕೊಂಡು ಓಡಿ ಬರಬೇಕಿತ್ತು. ಆ ಥರ ಆಗಿತ್ತು ಪರಿಸ್ಥಿತಿ. ಯಾಕೆಂದರೆ ನಮಗೆ ಇನ್ನೂ ಸೋಲಾರ್ ಹಾಕ್ಕೊಟ್ಟಿರಲಿಲ್ಲ, ನೀರು ಬಂದ್ರೂ ಸೋಲಾರ್ ಇನ್ನೂ ಹಾಕ್ಕೊಟ್ಟಿರಲಿಲ್ಲ. ಗ್ಯಾಸ್ ಮೇಲೆ ನಾವೇ ನೀರನ್ನ ಕಾಯಿಸ್ಕೊತಾ ಇರಲಿಲ್ಲ.
ವಿಡಿಯೋ ತುಂಬ ಕೆಟ್ಟದಾಗಿ ಮಾಡಿದ್ದೀನಿ ಅನ್ಸುತ್ತೆ. ಎಲ್ಲರೂ ಬಂದರೆ ವಿಡಿಯೋ ಮಾಡಿ ಅಂದಿದ್ದೀರಾ, ಮಾಡಿದ್ದೀನಿ.
ಹಾಗಾಗಿ ಆರಾಮಾಗಿ ಹೋಗಿ ಆ ಮನೇಲಿ ನೀರು ಬರುತ್ತೆ ಅಲ್ವಾ, ಸೊ ಹಾಗಾಗಿ ಈ ಮನೆಗೆ ಬಂದು ಸ್ನಾನ ಎಲ್ಲ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಹಾಗೆ ನೆಗ್ಲೆಕ್ಟ್ ಮಾಡ್ತಾಯಿದ್ವಿ. ಈಗ ನೋಡ್ತಾ ಇದ್ರಲ್ಲ, ಎಲ್ಲನೂ ಕೂಡ ಓಪನ್ ಮಾಡಿ ಯಾವ್ಯಾವುದು ತೊಗೊಂಡಿದ್ದೀವಿ, ಯಾವ್ಯಾವ್ದು ತೊಗೊಂಡಿಲ್ಲ ಎಲ್ಲನೂ ನೋಡ್ಕೊತಾ ಇದ್ದೀವಿ. ನೋಡಿ, ನಮ್ಮ ಮನೇಲಿ ಏನೂ ಇಲ್ಲ ಏನೂ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ. ಈಗ ಮನೆ ಖಾಲಿ ಮಾಡೋ ಟೈಮಲ್ಲಿ ಬಿಚ್ಚಿದ್ರೆ ನೋಡ್ತಾ ಇದ್ರಲ್ಲ, ಇಷ್ಟು ರಾಶಿ ರಾಶಿ ಸಾಮಾನುಗಳು ಕಾಣುತ್ತೆ. ಇದರಲ್ಲಿ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದೇ ಗೊತ್ತಾಗೋದಿಲ್ಲ ಅಲ್ವಾ. ಈ ಹೆಣ್ಮಕ್ಳ ಕತೆನೇ ಇಷ್ಟು ಅಂತ ಅನಿಸುತ್ತೆ. ಬಟ್ ನಾನು ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ತುಂಬ ಸಿಂಪಲ್ಲಾಗೇ ಇಟ್ಕೊಂಡಿರ್ತೀನಿ ಸಾಮಾನುಗಳನ್ನ. ಜಾಸ್ತಿ ಸಾಮಾನುಗಳನ್ನ ನಾನು ಜಾಸ್ತಿ ಇಟ್ಕೊಳ್ಳೋದಿಲ್ಲ. ಸ್ವಲ್ಪ ಏನಾದರೂ ವೇಸ್ಟ್ ಅಂತ ಏನಾದ್ರು ಅನಿಸಿದ್ರೆ ಅಲ್ಲಲ್ಲೇ ನಾನು ನೀಟಾಗೆ ಕ್ಲಿಯರ್ ಮಾಡಿಬಿಡ್ತೀನಿ, ಜಾಸ್ತಿ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ ನಾನು ಸಾಮಾನ. ಬಟ್ ಆದ್ರೂ ಇಷ್ಟು ಸಾಮಾನಾಗಿದೆ. ಮೊದಲೆಲ್ಲ ಏನಂದರೆ ನಮಗೆ ಈ ಬಟ್ಟೆಗಳೆಲ್ಲ ತುಂಬ ಕಮ್ಮಿನೇ ಇರೋದು ನಮ್ಮ ಮನೇಲಿ. ಬಟ್ ಇವಾಗ ಏನಂದರೆ ನನ್ನ ಮಗಳು, ನಾನು ಇವಾಗ ಬಟ್ಟೆಗಳನ್ನ ತೊಗೊಳಕ್ಕೆ ಶುರು ಮಾಡಿರೋದ್ರಿಂದ, ನನ್ನ ಮಗಳೂ ಜಾಸ್ತಿ ಬಟ್ಟೆ ತೊಗೊಳೋದ್ರಿಂದ ಈಗ ಏನಾಗುತ್ತೆ ಅಂದರೆ ಸಿಕ್ಕಾಪಟ್ಟೆ ಬಟ್ಟೆಗಳು ಜಾಸ್ತಿ ಆಗುತ್ತೆ. ಬಟ್ಟೆಗಳೇ ಹೆಚ್ಚು ಕಮ್ಮಿ ಒಂದು 6ರಿಂದ 7 ಮೂಟೆಯಷ್ಟು ಬಟ್ಟೆನ ಶಿಫ್ಟ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ತೊಗೊಂಡೋಗಿ ಅಲ್ಲಲ್ಲೇ ನೀಟಾಗಿ ಜೋಡಿಸ್ಕೊಂಬಿಟ್ಟೆ ಅಲ್ವಾ. ನೀವು ಹೋದ ವ್ಲಾಗಲ್ಲಿ ನೋಡಿದ್ದೀರಲ್ಲ, ಬಟ್ಟೆಗಳು, ಡ್ರೆಸ್ಸಿಂಗ್ ಟೇಬಲ್ದು ಎಲ್ಲನೂ ಕೂಡ ನೀಟಾಗೆ ಪ್ರತಿಯೊಂದನ್ನು ಜೋಡಿಸ್ಕೊಂಡು ನೋಡ್ತಾ ಇದ್ದೀರಲ್ಲ. ಇಷ್ಟರ ಮಟ್ಟಿಗೆ ಸಾಮಾನು ಇನ್ನೂ ಇದೆ. ಆಲ್ಮೋಸ್ಟ್ ಅಡುಗೆ ಮನೆದು ಎಲ್ಲನೂ ಇದು ಮಾಡ್ಕೊಂಬಿಟ್ವಿ. ಈಗ ನೋಡ್ತಾ ಇದ್ದೀರಲ್ಲ, ಎಲ್ಲನೂ ಆಲ್ಮೋಸ್ಟ್ ರೂಮಲ್ಲಿ ಏನೂ ಇರಬಾರ್ದು. ಒಂದು ಕಾಟು ಮತ್ತು ನಾವೇನೇನು ಶಿಫ್ಟ್ ಮಾಡಬೇಕೋ ಅದನ್ನು ಮಾತ್ರ ಇಟ್ಕೊಂಡು ನೀಟಾಗಿ ಹಾಗೆ ಧೂಳೆಲ್ಲ ಹೊಡೆದು ನೀಟಾಗೆ ಕ್ಲೀನ್ ಮಾಡ್ಕೊಂಬಿಟ್ವಿ. ಇದು ಮತ್ತೆ ನೆಕ್ಸ್ಟ್ ಡೇ ನಾನು ಈ ಕ್ಲಿಪ್ಪಿಂಗ್ನ ತೆಗಿತಾ ಇರುವಂಥದ್ದು. ಆ ಮನೇಲಿ ಎಲ್ಲ ಆಲ್ಮೋಸ್ಟ್ ಎಲ್ಲನೂ ಪ್ಯಾಕಿಂಗ್ ಎಲ್ಲ ಮಾಡಿ ಮುಗಿಸಿ ಕಾಲ್ ಮಾಡಿದ್ವಿ. ಅವ್ರ ಗಾಡಿಯವರು ಇಲ್ಲ ನಾಳೆ ಬರ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ನಾಳೆನೇ ಬರಲಿ ಅಂತ ಹೇಳ್ಬಿಟ್ಟು ಏನು ಮಾಡಿದ್ವಿ, ಮತ್ತು ಈ ಮನೆಗೆ ಬಂದ್ವಿ. ಇದು ಬಂದು ಬೆಳಿಗ್ಗೆನೇ ಸ್ವಲ್ಪ ಏನಾದರೂ ಅಡುಗೆನೇ ಡೈರೆಕ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ ಇಲ್ಲಿ. ನೀಟಾಗೆ ಇಲ್ಲಿ ನಮ್ಮ ಮನೆಯವರು ಎಲ್ಲನೂ ತೊಳೆದಿಟ್ಟಿದ್ವಿ ಅಲ್ವಾ ಬಾಕ್ಸ್ ಎಲ್ಲ, ಅದೆಲ್ಲ ಡ್ರೈ ಆಗಿರುತ್ತಲ್ಲ, ಅದಕ್ಕೆ ಏನು ಮಾಡ್ತಿದ್ದಾರೆ ರೇಷನ್ ಎಲ್ಲನೂ ಕೂಡ ನೀಟಾಗೆ ತುಂಬ್ತಾ ಇದ್ದಾರೆ. ನಾವೇನಂದರೆ ಆಲ್ಮೋಸ್ಟ್ ಮನೆ ಖಾಲಿ ಮಾಡ್ತೀವಿ ಅಂತ ನಮ್ಗೆ ಗೊತ್ತಾಗಿತ್ತಲ್ವ, ಸೊ ಹಾಗಾಗಿ ಒಂದಷ್ಟು ಸಾಮಾನನ್ನ ನಾವು ತಂದೇ ಇರಲಿಲ್ಲ ರೇಷನ್ನು, ಸ್ವಲ್ಪ ಅವಾಯ್ಡ್ ಮಾಡಿದ್ದೆ ರೇಷನ್ ಎಲ್ಲ ತರೋದು. ಉಳಿದಿರೋ ರೇಷನ್ನೆಲ್ಲ ನಾವು ಈ ರೇಷನ್ ಅಂಗಡೀಲಿ ಕವರ್ಗಳು ಸಿಗುತ್ತಲ್ಲ, ಒಂದು ಅರ್ಧ ಅರ್ಧ ಕೆಜಿ ಕವರು ಒಂದು 20 ರಿಕ್ವೆಸ್ಟ್ ಮಾಡಿ ಇಸ್ಕೊಂಬಂದಿದ್ದೆ. ಅದರೊಳಗಡೆ ಮಿಕ್ಕಿರೋ ರೇಷನ್ನೆಲ್ಲನೂ ಹಾಕಿ ಈ ರೀತಿ ಮೂಟೆ ಕಟ್ಟಿ ಅದನ್ನು ಸಪ್ರೇಟ್ ತೊಗೊಂಬಂದು ಇಟ್ಕೊಂಡಿದ್ವಿ. ಈಗ ಅದನ್ನೆಲ್ಲ ಓಪನ್ ಮಾಡಿಕೊಂಡು ನೀಟಾಗಿ ಈ ರೀತಿ ಜೋಡಿಸ್ಕೊತಾ ಇದ್ದೀವಿ. ಈ ರೀತಿಯಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ರೆ ನಿಜವಾಗ್ಲೂ ಒಂಚೂರು ಕಷ್ಟ ಅಂತಲೇ ಅನ್ಸೋದಿಲ್ಲ. ತುಂಬ ಈಸಿಯಾಗಿ ಮನೇನ ಶಿಫ್ಟ್ ಮಾಡ್ಕೋಬೋದು. ಯಾವ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅವರು ಬೇಕಾಗಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಗಾಡಿಗೆ ಅಂತ ಹೇಳ್ಬಿಟ್ಟು 2,000 ರೂಪಾಯಿ ಖರ್ಚಾಯಿತು. ಮತ್ತು ಲೇಬರ್ಗೆ ಸೇರಿ, ಗಾಡಿಗೆ ಲೇಬರ್ಗೆ ಎಲ್ಲ ಸೇರಿ 2,000 ರೂಪಾಯಿ ಆಯಿತು ಅಷ್ಟೇ. ಹಾಗೆ ನಮಗೆ ಪರಿಚಯ ಇದ್ದಿದ್ದರಿಂದ ನಾವು 1,500 ರೂಪಾಯಿ ಕೊಟ್ವಿ. ಇದಿಷ್ಟು 1,500 ರೂಪಾಯಿ ನಮಗೆ ಖರ್ಚು ಬಿದ್ದಿರೋ ಅಂಥದ್ದು. ನೋಡಿದ್ರಲ್ಲ, ಇಷ್ಟು ಆರಾಮಾಗೆ ನಾವು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಆ ಥರ ಎಲ್ಲ ಹೋಗ್ತೀವಿ ಅಂದರೆ ತುಂಬ ಖರ್ಚಾಗುತ್ತೆ. ಇನ್ನು ಆಲ್ಮೋಸ್ಟ್ ನೀವು ನೋಡ್ದಂಗೆ ನಾವು ಸಾಮಾನು ಎಲ್ಲನೂ ಕೂಡ ನಾವು ನಮ್ಗೆ ಅನುಕೂಲ ಆಗೋ ರೀತಿ ನಾವೆಲ್ಲನೂ ಜೋಡಿಸ್ಕೊಂಬಿಟ್ಟಿದ್ವಿ.
ಇದು ಮತ್ತು ಇದು ನೆಕ್ಸ್ಟ್ ಡೇ ನೀವು ನೋಡ್ತಾ ಇದ್ದೀರಲ್ಲ, ಆದರೆ ನೆಕ್ಸ್ಟ್ ಡೇ ಗಾಡಿ ಬಂದಿದೆ ಇಲ್ಲಿ ಮನೆ ಹತ್ರ. ಈಗ ಎಲ್ಲ ಸಾಮಾನುಗಳನ್ನು ಕೂಡ ದೊಡ್ಡ ದೊಡ್ಡ ಸಾಮಾನುಗಳನ್ನ ತೊಗೊಬಂದು ನೀಟಾಗಿ ಜೋಡಿಸ್ಕೊಬಿಡೋ ಅಂಥದ್ದು. ಹಾಗೆ ಮೇಲ್ಗಡೆ ಸಾಮಾನು ಇತ್ತಲ್ಲ, ಅದನ್ನೆಲ್ಲನೂ ಕೂಡ ಪ್ಯಾಕ್ ಮಾಡಿಟ್ಟಿದ್ವಿ. ಅದನ್ನೆಲ್ಲನೂ ಕೂಡ ನೀಟಾಗಿ ಹಾಗೆ ಮೇಲ್ಗಡೆ ಜೋಡಿಸ್ಕೊಂಬಿಟ್ರೆ ಮುಗೀತು. ಏನೂ ರಿಸ್ಕ್ ಇಲ್ದಿರನೇ ಕೆಲಸ ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇದ್ದೀರಲ್ಲ, ನಿನ್ನೆ ಇಷ್ಟು ಕೆಲಸನ ನೀಟಾಗೆ ಮುಗಿಸ್ಬಿಟ್ಟು ಹೋಗಿದ್ವಿ. ಎಲ್ಲನೂ ನೀಟಾಗಿ ಪ್ಯಾಕ್ ಮಾಡಿ ಒಂದು ಕಡೆ ಜೋಡಿಸ್ಬಿಟ್ಟಿದ್ವಿ, ಯಾವ್ಯಾವ್ದು ಬೇಕು ಯಾವ್ಯಾವ್ದು ಬೇಡ ಎಲ್ಲನೂ ಕೂಡ. ಈಗ ಈ ದೊಡ್ಡ ಸಾಮಾನು ಎಲ್ಲನೂ ಕೂಡ ನೀಟಾಗೆ ಗಾಡಿಗೆ ಹಾಕ್ಕೊಂಡು ಹೋಗೋದಷ್ಟೇ. ಹಾಗೂ ಒಂದಷ್ಟು ಗ್ಲಾಸ್ ಐಟಮ್ ಏನಾರು ಒಡೆದೋಗ್ಬಿಡುತ್ತೇನೋ ಅಂತ ತುಂಬ ಭಯದಲ್ಲೇ ಎಲ್ಲನೂ ಕೂಡ ಪ್ಯಾಕ್ ಮಾಡಿದ್ದೆ. ಅಲ್ಲಿಗೂ ಏನಾದರೂ ಒಂದೊಂದು ಒಂದೊಂದು ಏನಾದ್ರು ಅಲ್ಲಿ ಇಲ್ಲಿ ಮರೆತ್ಬಿಟ್ಟಿರೋ ಅಂಥದ್ದು ಸಿಗ್ತಾಯಿತ್ತು. ಅದನ್ನು ಕೈಯಲ್ಲೇ ಹಿಡ್ಕೊಂಡು ಹೋಗ್ತೀನಿ, ನೀವು ನೋಡ್ಬೋದು, ಲಾಸ್ಟ್ ಕ್ಲಿಪ್ಪಿಂಗ್ ಸಿಗುತ್ತೆ ನಿಮಗೆ. ಅದನ್ನೆಲ್ಲ ಕೈಯಲ್ಲೇ ಹಿಡ್ಕೊಂಡು ಓಡಾಡಿದ್ದೀನಿ. ಒಂದು ಐಟಮ್ನು ಕೂಡ ಹೊಡೆದಾಕಿರೋದಿರ್ಬೋದು, ಆ ಥರ ಎಲ್ಲ ಏನೂ ಮಾಡಿಲ್ಲ. ತುಂಬ ಚೆನ್ನಾಗೇ ಶಿಫ್ಟ್ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು, ತುಂಬ ಈಸಿಯಾಗಿ.
ಅಕ್ಕಿ ಹೊಸ ಮನೇಲಿ ಐತೆ ಅನ್ಸುತ್ತೆ. ಅನ್ನ ಬರ್ತೀಯಾ?
ಈಗ ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಎಲ್ಲ ಕೂಡ ಖಾಲಿ ಆಗಿದೆ. ಇದನ್ನೆಲ್ಲ ನಾನು ಇವಾಗ ಮತ್ತೆ ನೀಟಾಗೆ ನಿನ್ನೆನೇ ಎಲ್ಲನೂ ಪ್ಯಾಕ್ ಮಾಡಿದಾಗ ಒಂದು ಸರಿ ಕೂಡಿಸಿದ್ದೆ. ಬಟ್ ಇವಾಗ ಮತ್ತೆ ಓಡಾಡಿರೋದ್ರಿಂದ ಮತ್ತೆ ಧೂಳು ಸ್ವಲ್ಪ ಆಗಿದೆ. ಒಂದಷ್ಟು ಬೆಡ್ಶೀಟ್ಗಳು, ಕಾರ್ಪೆಟ್ಗಳು ಎಲ್ಲನೂ ನೀಟಾಗೆ ಇವಾಗ ಎತ್ಕೊಂಡು ಹೊರ್ಟೋಗ್ಬಿಟ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲನೂ ಕೂಡ ಕ್ಲೀನ್ ಆದಂಗೆ. ಇನ್ನೇನು ಶಿಫ್ಟ್ ಮಾಡೋ ಅಂಥದ್ದೆಲ್ಲ ಏನಿಲ್ಲ. ಈಗ ಲಾಸ್ಟ್ ಇವಾಗ ನೋಡ್ತಾ ಇದ್ರಲ್ಲ, ಈಗ ಆಲ್ಮೋಸ್ಟ್ ಇದು ಒಂದು ಸ್ವಿಂಗ್ ಬ್ಯಾಗ್ ಇದೆಯಲ್ಲ, ಇದನ್ನು ನನ್ನ ಮಗಳು ಬಂದು ಚರ್ರಿ ಅಂತ ಹೆಸರು ಕಟ್ಕೊಂಡಿದ್ದಾಳೆ. ಸೊ ಅದನ್ನು ಇಟ್ಕೊಂಡು ಇವಾಗ ಓಡೋದಷ್ಟೇ. ಈಗ ನೋಡ್ತಾ ಇದ್ದೀರಲ್ಲ, ಇವರು ಓಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಬಂದು ಅವರು ಟೂ ವೀಲರಲ್ಲಿ ಬರ್ತಾರೆ. ನಾನು ಬಂದುಬಿಟ್ಟು ಕೈಯಲ್ಲಿ ಮೊದಲೇ ಹೇಳಿದ್ನಲ್ಲ, ಗ್ಲಾಸ್ ಐಟಮ್ ಏನೋ ಒಂದಷ್ಟು ಇಟ್ಕೊಂಡಿದ್ದೀನಲ್ಲ, ಅದನ್ನು ಎತ್ಕೊಂಡು ನಾನು ಹಂಗೆ ಹೋಗ್ತಾ ಇದ್ದೀನಿ. ಈಗ ಎಲ್ಲನೂ ತೊಗೊಬಂದು ಈ ಮನೇಲಿ ಇಟ್ಕೊತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಈ ಮನೇಲಿ ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿದೆ. ಇವಾಗ ನಾನು ಮೊದಲೇ ಹೇಳ್ದಾಗೆ ನೋಡಿ, ಎಲ್ಲನೂ ತೊಗೊಬಂದು ಈ ರೂಮಲ್ಲಿ ಮತ್ತು ಹಾಲಲ್ಲಿ ಒಂದಷ್ಟು ಬರೀ ಬಾಕ್ಸ್ಗಳನ್ನೆಲ್ಲ ಹಾಲಲ್ಲಿ ಇಟ್ಕೊತಾ ಇದ್ದೀನಿ. ಹಾಗೆ ಅಡುಗೆ ಮನೆ ಪಾತ್ರೆ ಸಾಮಾನು ಎಲ್ಲ ತೊಗೊಬಂದು ನೀಟಾಗಿ ಜೋಡಿಸ್ಕೊಂಬಿಟ್ಟಿದೆ ಅಲ್ವಾ, ಇನ್ನೇನು ಜೋಡಿಸ್ಕೊಳ್ಳೋ ಅಂಥದ್ದಿರಲ್ಲ.
ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಕೆಲಸ ಇದ್ರೂ ನಾನು ಮೊದಲೇ ಹೇಳ್ದಾಗೆ IPL ಮ್ಯಾಚನ್ನು ನೋಡ್ಕೊಂಡು ಕೂತ್ಕೊಂಡಿದ್ದೀವಿ ಇವಾಗ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.